ನಿರುತಿಗೆರಡವತಾರ ದುರ್ಮುಖ ಹರಯುತ ಘಟೋತ್ಕಚನು ಪ್ರಾವಹಿ ಗುರುಮಡದಿ ತಾರಾ ಸಮರು ಪರ್ಜನ್ಯಗುತ್ತಮರು. ಕರಿಗೊರಳ ಸಂಯುಕ್ತ ಭಗದತ್ತರ ಸುಕತ್ತನ ಧನಪ ರೂಪಗಳೆರಡು ವಿಘ್ನಪ ಚಾರುದೇಷ್ಣನು ಅಶ್ವಿನಿಗಳ ಸಮ.
ಸ್ಮರಾಮಿ ಭವಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ 24. ನಿರಮತಿಗೆರಡವತಾರ ದುರ್ಮುಖ ಹರಿಯು ಘಟೋತ್ಕಜನು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು 17ನೆಯ ಕಕ್ಷಾಪನ್ನರಾದ ನಿರರುತಿ ಮತ್ತು 18ನೆಯ ಕಕ್ಷಾಪನ್ನರಾದವರ ವಿಚಾರ ತಿಳಿಸುತ್ತಾರೆ. ನಿರರುತಿ ನೈಋತ್ಯ ದಿಕ್ಕಿನ ಅಧಿಪತಿ, ಜನ್ಮತಃ ರಾಕ್ಷಸ ಯೋಜನೆಯಲ್ಲಿ ಹುಟ್ಟಿದ್ದರೂ ಪ್ರಹ್ಲಾದ ವಿಭೀಷಣರಂತೆ ದೇವತಾ ವರ್ಗಕ್ಕೆ ಸೇರಿದ ಉತ್ತಮಾಧಿಕಾರಿ. ಈತನ ಪತ್ನಿ ದೀರ್ಘಾದೇವಿ. ನಿರರುತಿಗೆ ಎರಡು ಅವತಾರಗಳು, ದುರ್ಮುಖ ಮತ್ತು ಘಟೋತ್ಕಜ. ದುರ್ಮುಖ ನಿರರುತಿ ತ್ರೇತಾಯುಗದಲ್ಲಿ ರಾಮನ ಸೇವಾರ್ಥವಾಗಿ ದುರ್ಮುಖನೆಂಬ ಹೆಸರಿನ ವಾನರನಾಗಿ ಅವತರಿಸಿದನು. ಘಟೋತ್ಕಜ ಭೀಮಸೇನ ದೇವರ ಪುತ್ರ, ಹಿಡಿಂಬಾಸುರನ ತಂಗೆ ಹಿಡಿಂಬೆ ಅಥವಾ ಕಾಮಪಾಲಿಕೆ. ಹಿಡಿಂಬೆಯ ಕೋರಿಕೆಯಂತೆ ಭೀಮಸೇನ ದೇವರು ಅವಳನ್ನು ಪರಿಗ್ರಹಿಸಿ ಘಟೋತ್ಕಜನೆಂಬ ಮಹಾಪರಾಕ್ರಮಶಾಲಿಯಾದ ಪುತ್ರನನ್ನು ಪಡೆದರು. ನಿರರುತಿಯ ದ್ವಿತೀಯಾವತಾರವೇ ಘಟೋತ್ಕಜನು. ಈತನಿಗೆ ಅಂಜನ ಪರ್ವ, ಮೇಘನಾಥನೆಂಬ ಇಬ್ಬರು ಪುತ್ರರು. ಕುರುಕ್ಷೇತ್ರ ಯುದ್ಧದಲ್ಲಿ ಕರ್ಣನಿಂದ ಪ್ರಯೋಗಿಸಲ್ಪಟ್ಟ ಶಸ್ತ್ರಾಯುಧದಿಂದ ಹತನಾದವನು. ಇದಕ್ಕೆ ಪ್ರಮಾಣ ಮಹಾಬಲಿ ದುರ್ಮುಖಶ್ಚೋ ರುದ್ರೋಯುಕ್ತೋ ಘಟೋತ್ಕಜಃ ದ್ವೌವೇತೌ ನಿರ್ವೃತಿ ಪೂರ್ವಂ ಪ್ರಾವಹಿ ತಥಾ ಮತ ಚತ್ವಾರ ಏತೆ ಪರ್ಜನ್ಯ ದ್ವಿಗುಣಾಃ ಪರಿಕೀರ್ತಿತಾಃ ತಾರತಮ್ಯ ಕೌಸ್ತುಭದಲ್ಲಿ ಇದೆ. ಘಟೋತ್ಕಜನು ರುದ್ರಾವೇಶ ಸಂಯುಕ್ತನು, ಹರಯುತ ಘಟೋತ್ಕಜನು. ಪ್ರಾವಹಿ ಬೃಹಸ್ಪತಾಚಾರ್ಯರ ಮಡದಿ ತಾರಾ, ನಿರರುತಿ, ಮಿತ್ರನಾಮಕ ಸೂರ್ಯ ಈ ನಾಲ್ವರು ಕಕ್ಷಾಪನ್ನರು ಸಮಾನರಾಗಿ ಪರ್ಜನ್ಯರಿಂದ ಎರಡು ಗುಣ ಉತ್ತಮರು. ಈ ಮೇಲೆ ಪ್ರಮಾಣ ಶ್ಲೋಕದಲ್ಲಿ ಹೇಳಿದೆ. ಪರ್ಜನ್ಯನೆಂಬ ದೇವತೆಯು ಮೇಘಾಭಿಮಾನಿ ಸೂರ್ಯನು. ಈತನಿಂದಲೇ ಮೇಘಗಳಿಂದ ಮಳೆ ಸುರಿಯುವುದು. ಇಂದ್ರನ ಅಂಕಿತದಲ್ಲಿರುವ ದೇವತಾವರ್ಗ ಪರ್ಜನ್ಯನು ಮೇಲಿನ ನಾಲ್ವರಿಗಿಂತ ಎರಡು ಗುಣಗಳಿಂದ ಅಧಮನು. ಇನ್ನು 18ನೇ ಕಕ್ಷೆಗೆ ಸೇರಿದ ಕುಬೇರ, ಗಣಪತಿ, ವಿಶ್ವಕ್ಸೇನ, ಅಶ್ವಿನಿ ದೇವತೆಗಳ ವಿಚಾರ ತಿಳಿಸುತ್ತಾರೆ. ಕುಬೇರ ಧನವನ್ನು ಪಾಲಿಸುವುದರಿಂದ, ಧನಾಧಿಪತಿಯಾಗಿರುವುದರಿಂದ ಕುಬೇರನಿಗೆ ಧನಪನೆಂದು ಹೆಸರು. ಉತ್ತರ ದಿಕ್ಕಿನ ದಿಕ್ಪಾಲಕ ವಿಶ್ರವಸ್ ಎಂಬ ಬ್ರಹ್ಮನಿಂದ ಇಲಿಬೆಲೆಯಲ್ಲಿ ಜನಿಸಿದವನು. ಸೋಮನೆಂದೂ ಇವನ ನಾಮಾಂತರ. ಈ ಕಾರಣದಿಂದ ಉತ್ತರ ದಿಕ್ಕಿಗೆ ಸೌಮ್ಯ ಎಂಬ ಹೆಸರು. ಯಕ್ಷರು ಈತನ ಪ್ರಜೆಗಳು. ನರವಾಹನನು, ನವನಿಧಿಗಳು ಈತನ ವಶವರ್ತಿಗಳು. ಪತ್ನಿ ಬುದ್ಧಿಯು. ನಳಕೂಬರನು ಕುಬೇರನ ಪುತ್ರ, ಮಹಾರೂಪವಂತನು. ಅಲಕಾವತಿ ಕುಬೇರನ ರಾಜಧಾನಿ. ಪರಮೇಶ್ವರನನ್ನು ತನ್ನ ತಪಸ್ಸಿನಿಂದ ಮೆಚ್ಚಿಸಿ ಲಂಕಾಧಿಪತಿಯಾಗಿ ಪುಷ್ಪಕ ವಿಮಾನವನ್ನು ಪಡೆದವನು. ಈತನ ಮಲತಾಯಿಯ ಮಕ್ಕಳಾದ ರಾವಣ, ಕುಂಭಕರ್ಣರು ಕುಬೇರನನ್ನು ಸೋಲಿಸಿ ಅವನಿಂದ ಲಂಕಾಧಿಪತ್ಯವನ್ನು ಮತ್ತು ಪುಷ್ಪಕ ವಿಮಾನವನ್ನೂ ಪಡೆದರು. ನಂತರ ಕುಬೇರನು ಶಿವನ ಅನುಮತಿಯಂತೆ ಕೈಲಾಸ ಪರ್ವತದಲ್ಲಿ ಅಲಕಾ ನಗರಿಯನ್ನು ನಿರ್ಮಿಸಿಕೊಂಡು ಯಕ್ಷಾಧಿಪತಿಯಾದನು. ಅತುಲ ಐಶ್ವರ್ಯ ಸಂಪನ್ನನು. ಕುಬೇರನ ಅವತಾರಗಳು ಎರಡು, ಭಗದತ್ತ ಮತ್ತು ಕುತ್ತನ. ಭಗದತ್ತರಸು ನರಕಾಸುರನ ಪುತ್ರನು. ಭೂದೇವಿ ಈತನ ತಾಯಿ. ಪ್ರಾಗ್ಜ್ಯೋತಿಷ್ಪುರನ ಅಥವಾ ಪ್ರಾಗ್ಜ್ಯೋತಿಷ್ ನಗರವು ಭಗದತ್ತನ ರಾಜಧಾನಿ. ಕೃತಪ್ರಜ್ಞ ಮತ್ತು ವಜ್ರದತ್ತರೆಂಬ ಇಬ್ಬರು ಪುತ್ರರು. ಕುರುಕ್ಷೇತ್ರದ ಮಹಾಸಮರದಲ್ಲಿ 12ನೆಯ ದಿನ ಅರ್ಜುನನೊಡನೆ ಹೋರಾಡಿ ಅವನಿಂದಲೇ ಹತನಾದನು. ಪೂರ್ವದಲ್ಲಿ ನರಕಾಸುರನು ಕುಬೇರನ ಸುಪ್ರತೀಕವೆಂಬ ಮಹಾಗಜವನ್ನು ಅಪಹರಿಸಿದ್ದನು. ಅದರ ಲೋಭದಿಂದ ಆ ಪಾಪಿ ನರಕಾಸುರನ ಪುತ್ರನಾಗಿ ಕುಬೇರನು ಜನಿಸಿ ಸುಪ್ರತೀಕವನ್ನು ಸ್ವಾಧೀನಪಡಿಸಿಕೊಂಡನು. ನರಕಾಸುರನ ಆವೇಶವು ಭಗದತ್ತನಲ್ಲಿ ನರಕಾಸುರನು ಜೀವಿಸಿರುವ ಪರ್ಯಂತ ಇದ್ದಿತು. ನರಕಾಸುರನ ಮರಣಾನಂತರ ಅಸುರಾವೇಶ ನಿವೃತ್ತಿಯಾಯಿತು. ಅತಿ ಬಲಾಢ್ಯನಾಗಿದ್ದನು. ರುದ್ರಾವೇಶ ಸಂಯುಕ್ತವಾದ್ದರಿಂದ ಅಸ್ತ್ರಯುದ್ಧದಲ್ಲಿ ಚತುರನು. ಕರಿಗೊರಳ ಸಂಯುಕ್ತ ಎಂದರೆ ರುದ್ರದೇವರ ಆವೇಶಯುಕ್ತನೆಂದು ಹೆಸರು. ಕರಿಗೊರಳ ಎಂದರೆ ವಿಷಕಂಧರ ಅಥವಾ ವಿಷಕಂಠ ರುದ್ರದೇವರು. ಇದಕ್ಕೆ ಸಂಕರ್ಷಣ ಒಡೆಯರು ಗಣಪತಿಯ ಆವೇಶನೆಂದು ಹೇಳಿದ್ದಾರೆ. ಗಣಪತಿಯ ಕರಾಸ್ಯ ಆನೆಯಂತಹ ಮುಖವುಳ್ಳವನು, ಅದರ ಹೊರತು ಕರಿಗೊರಳನಲ್ಲ. ಗಣಪತಿಯಲ್ಲಿ ವಿದ್ಯಮಾನವಾಗಿರುವ ರುದ್ರದೇವರೆಂದು ದೂರಾನ್ವಯ ಮಾಡಿಕೊಳ್ಳಬಹುದು. ಕುತ್ತನ. ತ್ರೇತಾಯುಗದಲ್ಲಿ ಶ್ರೀರಾಮನ ಸೇವಾರ್ಥವಾಗಿ ಕುಬೇರನು ಕಥನ ಅಥವಾ ಕುತ್ತನ ಎಂಬ ಹೆಸರಿನ ವಾನರನಾಗಿ ಅವತರಿಸಿದನು. ಹೀಗೆ ಕುಬೇರನ ಅವತಾರಗಳು ಭಗದತ್ತ ಮತ್ತು ಕಥನ ಎಂಬ ವಾನರ ಎರಡು ಇವೆ. ವಿಘ್ನಪ.
ಗಣಪತಿಯಾದ ವಿಘ್ನೇಶ್ವರನು ದ್ವಾಪರ ಯುಗದಲ್ಲಿ ರುಕ್ಮಿಣಿಯಲ್ಲಿ ಚಾರುದೇಶ್ನ ಎಂಬ ಹೆಸರಿನಿಂದ ಪುತ್ರತ್ವೇನ ಅವತರಿಸಿದನು. ಮತಿಯು ಈತನ ಸೋದರಿ. ಕುಬೇರ, ಧನಪ, ವಿಶ್ವಕ್ಸೇನ, ವಿಘ್ನಪ, ವಿಶ್ವೇಶ್ವರ ಮತ್ತು ಅಶ್ವಿನಿ ದೇವತೆಗಳು ಈ ನಾಲ್ಕು ಮಂದಿ ಪರಸ್ಪರ ಸಮಾನರು. ಇದಕ್ಕೆ ಪ್ರಮಾಣ ಭೈಷ್ಮ ಅಪಿ ಚಾರುದೇಶ್ನಃ ಸ ಚಾರುದೇಶ್ನೋತು ಸ ವಿಘ್ನರಾಜಃ ಪ್ರಾಗ್ವಿಷ್ಣಕ್ಸೇನ ತಥೈವ ಚೇತಿ. ನಿರ್ಣಯ ವಾಕ್ಯ 20ನೇ ಅಧ್ಯಾಯ. ವಿಶೇಷಾಂಶವೆಂದರೆ ವಿಷ್ಣುದ್ರೋಹಿ ದುರ್ಜನರನ್ನು ಸಂಹರಿಸುವುದರಿಂದ ನಿರರುತಿ ಎಂದು ಹೆಸರು. ವಿಷ್ಣುದ್ರೋಹಿಗಳಾದ ರಾಕ್ಷಸರನ್ನು ನೋಡಿ ದುರ್ಮುಖ ಮಾಡುವುದರಿಂದ ದುರ್ಮುಖನೆಂಬ ಅಭಿಧಾನ. ಈನ ಎಂಬ ಸೂರ್ಯನ ಯುಕ್ತನೂ ಹಾಗೂ ವಿಷ್ಣುವಿನ ಉಪಾಸಕನೂ ಆಗಿರುವುದರಿಂದ ವಿಶ್ವಕ್ಸೇನ ಎಂದು ಹೆಸರು. ಈತನು ವಾಯುಪುತ್ರನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಬೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.